ಇಲ್ಲಿ ನಮ್ಮ ನರಗುಂದೊಳಗೆ ಸರ ಇದು. ಇಲ್ಲಿ ಡಿಪೋದ ಹತ್ತಿರ ನಮ್ಮ ಕಸ್ಬಾ ಓಣ್ಯಾರ ಇವರು. ಕಪ್ಪನಗೌಡ್ರ ಶೆಡ್ ಐತೆ ಸರ್ ಇಲ್ಲಿ. ಒಂದು ನಾಲ್ಕೈದು ಕಡೆ ನಾಲ್ಕೈದು ಬರೀ ಹಿಡ್ಕೊಂಡು ಬಂದೇನೆ ಸರ್ ಇಲ್ಲಿ. ಇಲ್ಲಿ ಇವ್ರಿಗೆ ಕ್ಯಾರಿ ಹಾವು ಒಟ್ಟು ಹಾವುಗಳು ಗಂಟು ಬಿದ್ದಾವು. ಒಟ್ಟು ಹೊರಬಿಸಕತ್ತಾರ ಸರ ಇದು. ಅದು ಮತ್ತೊಂದೇನ ಕ್ಯಾರಿ ಹಾವನ ಹಾವು ಬಂದತ್ತು ಅಂತಂದು ಫೋನ್ ಹಚ್ಚಿದ್ರೆ ನೋಡೋಣ ರೀ. ಅದು ಎಲ್ಲೈತೆ ನೋಡೋಣ, ಗೊತ್ತಾಗತ್ತೆ. ಎಲ್ಲೈತೆ ಸರ?
ಹಲೋ.
ಎಲ್ಲಿದೆ?
ಇಲ್ಲೇ.
ಹೊಳಿ ಬುಡಕ ಐತೇನು ರೀ?
ಹಲೋ, ಒಂದು 10 ನಿಮಿಷ ಲೇಟ್ ಆಗೈತನ.
ಅಂದರೆ ಇದು ಹಾಸಿಗೆ ಇವನ್ನ ತೆಗ್ದಿದ್ರಿ ನೀವು?
ಆ ನೆಟ್ ಕಿತ್ತಿದ್ದೀರ.
ಈಗ ಬಂದ ಬಿಟ್ಟು ಈಗ ಒಂದು
ಇಲ್ರಿ.
ಆ ಸೈಕಲ್ ಗಾಲಿ ಬುಡಕೈತಿ ನೋಡ್ರಿ.
10 ನಿಮಿಷ.
ಈ ಪಳಿ ಐತಲ್ರಿ, ಪಳಿ ಬುಡಕೈತ್ರಿ.
ಹಾಂ,
ಇಲ್ಲಿ ಮಿಂಚತ್ ನೋಡ್ರಿ.
ಸರಿ.
ಈಗ ಬರ್ತೇನೆ, ಇನ್ನೊಂದು 10 ನಿಮಿಷ.
ಇಲ್ಲಿ ಈ ಕಿಂಡ್ಯಾಗ ಮಿಂಚತ್ ನೋಡ್ರಿ.
ಹೌದು, ಹಾಂ ಹಾಂ.
ಇಲ್ಲಿ ಐತಲ್ರಿ, ಇದ ಕಿಂಡ್ಯಾಗ.
ಯಾವ್ದು ಕೆರೆ ಹಾವನ್ರಿ ಏನದು?
ಆ ಕ್ಯಾರಿ
ಪಕ್ಕಾ ಯಾವ
ನೋಡೋಣ ರೀ, ಒಂದು ಸೆಕೆಂಡ್. ಇದು ನೀಟ್ ಹಿಡ್ಕೊರ್ಲಿ ಇದನ್ನು ಸ್ಟಿಕ್ ಹಿಡ್ಕೊರಿ ಅಷ್ಟೇ. ಸ್ಟಿಕ್ ಒಂದು ಇದನ್ನ ಮ್ಯಾಗಿನ. ಹಾಂ ಹಾಂ ಮಾಡ್ತಾನೆ. ಒಂದು ಇಲ್ಲಿ ಒಮ್ಮೆ ತೆಗೆದಿದ್ವಿ, ಏನು ತೆಗಿಬಿಡ್ರಿ. ಇದು ಗ್ವಾದ್ಲಿ ಒಳಗೆ ಒಮ್ಮೆ ತೆಗೆದಿದ್ರು. ಇಲ್ಲಿ ಒಂದು ಮೂರಿದ್ದು. ಇವು ಮೂರು ಇದ್ದಾಗ ಇದು ಮತ್ತೆ ಇಲ್ಲಿ ಬಂದತ್ತಂತಂದ್ರೆ ನೋಡೋಣ ರೀ ಅದು ಯಾವ್ದು ಅನ್ನೋದು. ಅದ್ರ ಒಂದು ಹ್ಯಾಂಡ್ ಗ್ಲೌಸ್ ಐತೆ ನೋಡ್ರಿ, ತೋರದು. ಇಲ್ಲಿ ಐತೆ ಅಂತಾರೆ ಅವರು. ಇದೆಲ್ಲ ಇಲ್ಲಿ ಐತ್ರಿ ಅದು.
ಹಾಂ, ಹಾಂ, ತೋರಿ. ಹಾಂ, ಇಲ್ಲೇ ಇಲ್ಲೇ ಐತಿ ನೋಡ್ರಿ. ಇಲ್ಲಿ
ಕಾಣವಲ್ಲ ತಡ್ರಿ,
ಇಲ್ಲಿ ಮೀನ್ಸ್ತತ್ ನೋಡ್ರಿ ಅದು.
ಆ ಸೈಕಲ್ ಗಾಲಿ ಬುಡ್ಡಕ್ಕ ಐತ್ರಿ.
ತೋರಿ, ನೀವು ಕಂಟಿನ್ಯೂ ಮಾಡಿರಿ ಒಬ್ರು. ಒಂದು ಸೆಕೆಂಡ್
ಬರ್ಲಿ ನಾನು ಮ್ಯಾಗ.
ನೋಡೋಣ ತಡ್ರಿ, ಅದು ಯಾವ್ದು ಅನ್ನೋದು ಗೊತ್ತಾಗ್ಬೇಕು ನಮ್ಗೆ. ಹಾಂ, ಹೌದಾ?
ಕೈಗೆ ಬ್ಲೌಸ್ ಹಾಕೊಂಬಿಡ್ರಿ ಸರ್. ಹಾಂ, ಹಾಕೊಂಬಿಡ್ರಿ. ಕನ್ಫರ್ಮ್. ಮತ್ತೆ ಇದು ಒಂದು ಕೈಗೆ ಹಾಕೊಂಬಿಡ್ತೀರಿ ಸರ್. ಹಾಂ, ಅಲ್ಲೇ ಅಲ್ಲಿ ಬುಡ್ಕ ಐತ್ರಿ ಸರ್ ಅದು.
ಇದು ಬುಡ್ಕ ಐತಲ್ಲ, ಅದು ವಜ್ಜೆ ಐತೆ ಇದು.
ಹ್ಞೂ ರೀ.
ಅದೇನು
ಇಲ್ಲ ರೀ, ಹಳವಾರ ಐತ್ರಿ.
ಮಾರಿ ಈ ಕಡೆ ಐತೋ ಈ ಕಡೆ ಐತೋ ಗೊತ್ತಿಲ್ಲ ರೀ ಅದು.
ನಿಮ್ಮದು ತರಲಿ ಬ್ಯಾಟ್ರಿ ಒಂದು ಇದು ಐತನ ಅದ್ರಾಗ?
ಇದು ನಮ್ದು ಐತೆ ನೋಡ್ರಿ ಬ್ಯಾಟ್ರಿ.
ತರ್ರಿ, ಎಲ್ಲೈತೆ ಅಂತೀರಿ ನೀವು?
ಹಾಂ, ಅಲ್ಲೇ ಐತಿ ಸರ್.
ಇಲ್ಲಿ ಮೀನ್ಸ್ತತ್ ನೋಡ್ರಿ. ಹಾಂ,
ಹಾಂ, ಅದ್ರ ಬುಡ್ಕ ಐತಿ ಸರ್. ಅದು ಒಂದು ಪಳಿ ಬೇಕಾರೆ ಎತ್ತುತ್ತೀರೇನು ಸರ್?
ಅಲ್ಲಿ ಮೀಸ್ತತ್ ನೋಡ್ರಿ, ಅದ ರೀ. ಹಾಂ.
ಹೌದು, ಹಾಂ,
ಹಾಂ ಹಾಂ, ಇಲ್ಲೇ ಐತೆ ನೋಡಿ ಸರ್. ನೀವು ಬ್ಯಾಟ್ರಿ ಹಿಡ್ದಿರಲ್ಲ ರೀ, ಅಲ್ಲೇ ಐತೆ ನೋಡಿರಿ.
ಹಾಂ, ಅದೇ.
ಕ್ಯಾರೆ ಅವನು ನಾಗರ ಐತಲ್ಲ, ನೋಡೋಣ
ಒಟ್ಟು ಗೋಧಿ ಬಣ್ಣ ಐತ್ರಿ ಅದು. ಯಾವ
ನೋಡೋಣ ರೀ. ಒಂದು ಸೆಕೆಂಡ್, ಮ್ಯಾಗ ತಗೋರಿ, ಸರಿ ಬರ್ರಿ, ಮ್ಯಾಗ ಹತ್ತಿ ಬರ್ರಿ ಒಬ್ರು.
ಹುಷಾರೇ.
ಇಲ್ಲೇ ಹೇಳ್ತೀನಿ, ಕರೆಕ್ಟಾಗಿ ಹಿಡ್ರಿ ನೀವು.
ಹ್ಞೂ.
ತೊಗೊಂಬರ್ರಿ, ಬರ್ರಿ.
ಬ್ಯಾಟ್ರಿ ಹಿಡಿದ್ನ ವಿಡಿಯೋ ಮಾಡಿ.
ಇದನ್ನ ಹಿಡ್ಕೊಬರ್ರಿ, ಹೇಳ್ತೇನೆ ಮ್ಯಾಗ ಅಷ್ಟೇ, ನಾ ತೆಗಿತೇನೆ ಅಷ್ಟೇ.
ದೂರ ಬನ್ನಿಲ್ಲ.
ಸ್ಪೀಡ್ ಐತ್ರಿ ಅದು ಸ್ವಲ್ಪ.
ಹ್ಞೂ, ನಾಗರಾವ್ ಅದ.
ನಾಗರಾವ್ ರೀ.
ನಾಗರ.
ಹ್ಞೂ, ನಾಗರಾವ್ ಇರ್ಲಿ.
ಸ್ವಲ್ಪ ಕೇರ್ಫುಲ್ ಆಗಿ ಗ್ಲೌಸ್ ಹಾಕೊಂಡ್ಬಿಡ್ಬೇಕು ರೀ.
ಇಲ್ಲೇ ಹೇಳ್ರಿ ನಮ್ಮ ಕಡೆ. ಇದು ನಾ ಕ್ಯಾರಿ ಆನ್ ಮಾಡಿದ್ವಿ, ಇದು ನಾಗರಾವ್ ಐತಿ. ಅಲ್ಲಿ ಹಿಡಿ. ಹಾಂ, ಇಷ್ಟು ಹೇಳ್ರಿ. ಇದು ನಾಗರಾವ್ ರೀ. ಇಲ್ಲಿ ಐತ್ರಿ ಕೊಳಿ ಬುಡಕ. ಅವರು ನೋಡಿ ಕ್ಯಾಶ್ ಭಾಳ ವರ್ಷದಿಂದ ಆತದ. ಇಲ್ಲಿ ಐತಿ ಇದು.
ಓ, ಇಲ್ಲಿ ಮಾರಿ ಐತಿ ನೋಡ್ರಿ.
ನೋಡ್ರಲ್ಲ. ಹ್ಞೂ, ಎರಡದಾವ.
ಇಲ್ರಿ, ಒಂದೇ ಐತ್ರಿ. ಈ ಕಡೆ ಬುದ್ಧಿ ಅದಾವ್ರಿ ಅದಕ್ಕೆ.
ಈ ಹೊಡ್ತ್ರಿ ಹೊಡ್ತ್ರಿ ಹೊಡ್ತ್ರಿ, ಗುತ್ತು ಗುತ್ತದವ್ರಿ ಅಲ್ಲಿ, ಗುದ್ದದವ್ರಿ ಅಲ್ಲಿ, ಗುದ್ದದವ್ರಿ.
ಬುದ್ಧಿ ಬುದ್ಧಿ.
ಹಾಂ,
ಹೋಲಿ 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 ಹೋಲಿ
ಇದೇ ತೊಗೊಂತೀರಿ ಸ್ಟಿಕ್?
ಅಂತ
ಸ್ಟಿಕ್ ತೊಗೊಳ್ರಿ.
ಅದನ್ನು ಅದನ್ನು ಕೊಡು, ಅದನ್ನು.
ಬೇಡ. ಹೋಲಿ ನಾಗರಾವ್.
ನಾಗರ ತುದಿ ಬಲ್ಲ ಹಿಡಿದ್ರಲ್ರಿ.
ತೋರಿ ತೋರಿ ತೋರಿ, ಇದೇ ತಗೋರಿ.
ಇಷ್ಟು.
ಎಲ್ಲಿ ಎಲ್ಲಿ ಕೈ ಹೆದರ್ಬೇಡ್ರಿ, ಹೆದರ್ಬೇಡ್ರಿ. ಯಾಕೆ ಹೆದರಾಕತ್ರಿ?
ನಾಗರಾವ್ ರೀ ಅದು ಪಕ್ಕ.
ನಾಗರಾವ್ ರೀ. ಏ ಸರ ಸರ ಸರ,
ಇಲ್ಲ ರೀ, ತಲೆ ಕೆಡ್ಸ್ಕೊಬೇಡ್ರಿ.
ಇಲ್ಲಿ ನಮಗೆ ಭಯ ಅನ್ಸತ್ತೆ ರೀ ಸರ್.
ನಿಮಗೆ ಭಯ ಅನ್ಸಿದ್ರೆ ನನಗೆ ಇಲ್ಲಿ ಭಯ ಅನ್ಸೋಲ್ಲ.
ಹಾಂ.
ನೀವು ತಲೆ ಕೆಡ್ಸ್ಕೊಬೇಡ್ರಿ.
ಹ್ಞೂ.
ನಾಗರಾವ್ ರೀ.
ಅಲ್ಲಿ ಹೊರಗೆ ತೊಗೊಂಬರ್ತೇನೆ ನಾನು.
ಹ್ಞೂ ರೀ.
ತಲೆ ಕೆಡ್ಸ್ಕೊಬೇಡ್ರಿ. ನಡ್ರಿ ನೀವು, ಹೊರಗೆ ನಡ್ರಿ, ಹೊರಗೆ ನಡ್ರಿ ನೀವು,
ಹುಷಾರ್ರಿ, ನೀವು ಹುಷಾರ್ರಿ.
ತಡ್ರಿ ಸರ, ಅಷ್ಟೇ ಹಿಡ್ಕೊರಿ.
ಹೊರಗೆ ನಡ್ರಿ, ಹೊರಗೆ ನಡ್ರಿ, ಹೊರಗೆ ನಡ್ರಿ. ಹಾವು ನೋಡ್ಬೇಡ್ರಿ, ನನ್ನ ಕಡೆ ಐತ್ರಿ ನೀವು. ನಡ್ರಿ ನಡ್ರಿ ಹೊರ ಬ್ರದರ್, ನೀವು ನಡ್ರಿ.
ನಾವು
ಅಲ್ಲಿ ಡಬ್ಬಿ ತೊಗೊಂಬರ್ರಿ ಸ್ವಲ್ಪ. ಹ್ಞೂ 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 ಹ್ಞೂ
ಭಾಳ ಕಾಡಿಸ್ಬೇಡ ಬಿಡ್ರಿ ಸರ.
ಏ ನಾಗರಾವ್ ರೀ, ಯಾರು ಬಡಿಬೇಡ್ರಿ.
ಹ್ಞೂ ರೀ.
ಯಾಕಂತಂದ್ರೆ ಇದು ಪರಿಸರ ಒಳಗೆ ಉಳಿಬೇಕು ಸರ್ ಇದು. ಯಾಕಂತಂದ್ರೆ ಎಲ್ಲರೂ ನಾವು ಮಾಡ್ಕೊಂತ ಹೋದ್ರೆ ಪ್ರಕೃತಿನ ನಾವು ಹಾಳು ಮಾಡ್ಕೊಂತ ಹೋಗತ್ತಿ. ಇರಾಕ ನಮ್ಗೆ ಎಷ್ಟು ಮನುಷ್ಯಾಗ ಹಕ್ಕೈತಿ ದುನಿಯಾದಾಗ, ಈ ಭೂಮಿ ಮ್ಯಾಗ, ಅಷ್ಟೇ ಈ ಪ್ರಾಣಿಗಳಿಗೂ ಅಷ್ಟೇ ಹಕ್ಕೈತಿ. ಯಾಕಂದ್ರೆ ದಯವಿಟ್ಟು ಯಾರು ಬಡಿಬೇಡ್ರಿ. ಯಾಕಂದ್ರೆ ಇವು ಇರ್ಬೇಕ್ರಿ, ಇವು ರೈತರ ಮಿತ್ರರು ಇದು. ಯಾಕಂದ್ರೆ ತ್ರಾಸ ಆಕತ್ರಿ ಅದು. ಏನೋ ಇಲಿಗೆ ಹೆಗ್ಗಣಕ್ಕೆ ಏನೋ ಒಂದು ಪ್ರಾಣಿ ತಿನ್ನಾಕ ಅಂತ ಹೇಳಿ ಮನೆ ಒಳಗೆ ಬರ್ತೈತೆ ಅದು. ಯಾಕಂದ್ರೆ ಅದು ಇವು ಅದನ್ನ ಬೇರೆ ವಸ್ತುಗಳು ಏನು ಅದು ಮುಟ್ಟೋದಿಲ್ಲ. ಯಾಕಂದ್ರೆ ಅದ್ರ ಆಹಾರಕ್ಕೆ ಹುಡ್ಕೊಂತ ಬರ್ತೈತ್ರಿ. ನೀವು ಕಾಳು ಕಡಿ ಇಟ್ಟಿರ್ತೀರಿ, ಅದ್ರ ಆಸೆಕ ಇಲಿಗಳು ಬರ್ತಾವೆ. ಇಲಿಗಳ ಆಸೆದ ಹಿಂದೆ ಇದು ಬರ್ತೈತಿ, ಇದನ್ನ ನಾಗರಾವ್ ಮತ್ತು ಉಳ್ಕೆದ ಕ್ಯಾರಿ ಮತ್ತು ಉಳ್ಕೆದ ಹಾವುಗಳು. ಅದಕ್ಕೆ ದಯವಿಟ್ಟು ಯಾರೂ ಬಡಿಬೇಡ್ರಿ. ಇದೊಂದು ರಿಕ್ವೆಸ್ಟ್. ಇದು ಭಾಳ ಡೇಂಜರ್ ಅದ್ರಿ ಇದ್ರ ವಿಷಯ. ಇದ್ರೊಳಗೆ ನ್ಯೂರೋಟಾಕ್ಸಿನ್ ವಿಷಯ ಇರ್ತೈತೆ ರೀ.
ಹ್ಞೂ ರೀ.
ಹಾಂ, ನ್ಯೂರೋಟಾಕ್ಸಿನ್ ವಿಷಯ ಇರ್ತೈತಲ್ಲ, ಆ ಉದ್ದೇಶಕ್ಕೆ ಯಾರು ಇದನ್ನ ಬಡಿಯಾಕ ಹೋಗ್ಬೇಡ್ರಿ. ಇದು ಕಡ್ದಾಗ ಜಾದು ಮಂತ್ರ ಅಲ್ಲಿ ಇಲ್ಲಿ ಅದಕ್ಕೆ ಹೋಗಕ್ಕೆ ಹೋಗ್ಬೇಡ್ರಿ. ಯಾಕಂತಂದ್ರೆ KMC ಆಸ್ಪತ್ರೆಗೆ ಹೋಗ್ಬೇಕು ನೀವು. ಅಲ್ಲೇ ನಿಮಗೆ ಇದ್ರದ್ದು ಚಿಕಿತ್ಸೆ ಸಿಗೋದು. ಅಲ್ಲಿ ಸರ್ಕಾರಿ ಆಸ್ಪತ್ರೆಗಳಿಗೆ ಹೋದ್ರಿ ಅಂದ್ರೆ ಅಲ್ಲೇ ನಿಮಗೆ ಇದ್ರದ್ದು ಔಷಧ ಸ್ನೇಕ್ ಆಂಟಿವೆನಮ್ ಅಂತಂತ ಮಾಡಿರ್ತಾರೆ. ಇದ್ರದ್ದು ವಿಷದಿಂದ ಸ್ನೇಕ್ ಆಂಟಿವೆನಮ್ ಇರ್ತೈತಿ, ಅದನ್ನ ಹಾಕಿದ್ರೆ ಮನುಷ್ಯ ಉಳಿತಾನ. ಅದಕ್ಕೆ ನೀವು ಇದ್ರ ಮಾಡಕ್ಕೆ ಹೋಗ್ಬೇಡ್ರಿ. ಒಂದು ಸ್ವಲ್ಪ ಕರೆಕ್ಟಾಗಿ ಹೇಳ್ರಿ ಸರ್ ನಂದು ಇದ್ರ, ಯಾಕಂದ್ರೆ ನಿಮ್ಗೆ ಹಾಕ್ತೇನೆ ನಾನು.
ಹ್ಞೂ ರೀ.
ಅದಕ್ಕೆ ದಯವಿಟ್ಟು ಯಾರು ಬಡಿಯಾಕ ಹೋಗ್ಬೇಡ್ರಿ. ಇದನ್ನ ನೋಡ್ರಿ, ರೋಷ ಹೆಂಗೈತಿ, ರೋಷ ನೋಡ್ರಿ. ಯಾಕಂದ್ರೆ ಅದು ಯಾರಿಗೇನು ತೊಂದರೆ ಮಾಡಲ್ಲ, ಅದಕ್ಕೆ ತೊಂದರೆ ಆದಾಗ ಅಷ್ಟ ಮಾತ್ರ ಅದು ಇದು ಮಾಡಕ್ ಬರ್ತೈತೆ ಅದು. ಅದಕ್ಕೆ ಸೇಕ್ ಆಗೋ ಮೂಮೆಂಟಿಗೆ ತೊಂದರೆ ಮಾಡ್ದೈತೆ ಯಾವಾಗಲೂ. ಹಿಂಗ್ರಿ ಹಾಕೊಂಡೆ
ಹ್ಞೂ ರೀ.
ಒಂದೀಟ ತಟ್ ತೊಗೊಂಬರ್ಬೇಕಮ್ಮ.
ತಟ್ಟು. ಸರಿ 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 ಸರಿ.
ಅಂದ್ರೆ ಇದಕ್ಕೆ ಹಾಕಾಕ.
ಹ್ಞೂ, ಅದ್ರ ಮೇಲೆ.
ಹ್ಞೂ, ಮ್ಯಾಗ ಹಾಕೋದು ಒಂದೀಟ ಅಷ್ಟ. ಹ್ಞೂ, ಬೂಚಲಿಕ್ಕಿ ಈಚೆ ಕಡೆ ಈಚೆ ಕಡೆ ತೊಂಬ ಬೂಚ್ ಸುಮ್ಮನೆ.
ಇಲ್ಲೇ ಐತ್ರಿ. ಹುಷಾರಿಂದ ರೀ.
ಹ್ಞೂ ಹ್ಞೂ ಹ್ಞೂ
ಜಿಗಿತೈತ್ರಿ ಅದ್ರ.
ಹ್ಞೂ, ಜಿಗಿಲಿ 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 ಜಿಗಿಲಿ.
ಚಿಕ್ಕ ಒಂದು.
ಯಾ ಬರ್ತಾರೆ, ನಾನು ಹಾಕ್ತೇನೆ ಅದು ನೋಡೋದು.
ಹುಷಾರಿ ಹುಷಾರಿ.
ಬುಡಬರ್ ಬುಡಬರ್ ಐತೆ ಅದು.
ಬುಡಕ್ಕೆ ಹೋಗಂಗೆ ಆತು. ಹಾಂ.
ಅವ್ನು ಬರಬೇಡ ಅಂತ, ಬರಬೇಡ ಅಂತೇಳಿ, ಬರಬೇಡ ಬರಬೇಡ, ಅಲ್ಲೇ ನಿಂದ್ರಿ ತಮ್ಮ.
ಬರ್ರಿ ಬರ್ರಿ.
ಹೌದು.
ಸ್ಟಿಕ್ ಕೊಡು ನೋಡ್ರಿ.
ಬೇಡ, ಏನು ಬೇಡ, ಆ ಸಿಕ್ಕು ಬೇಡ, ಏನು ಬೇಡ, ಸುಮ್ಮನೆ.
ಸೌಂಡ್ ಇದ್ದಾಗಿತ್ತಲ್ಲ, ಅದ.
ಯಾಕ್ರು?
ಏ ಸುಮ್ಮನೆ ಹಟ್ಟಿರ್ ಬಿಡ.
ಎದಕ್ಕೆ ಬಂದಿ ನೀನು? ಅದು ನಾನು ಅದು ನೋಡದ, ನೀನು ಅಲ್ಲಿ ಒಳಗೆ ಹೊಂಟಿತ್ತಲ್ಲ ಬೇಗ. ನಾ ಮತ್ತೆ ಕೈ ಚೇಂಜ್ ಮಾಡ್ಕೊಳಕ್ಕೆ ಅದು ಮತ್ತೆ ಹೊರಗೆ ಬರೋದು ನೋಡಿ ಅಂತ ಏನಾಯ್ತ? ಕೈ ಚೇಂಜ್ ಮಾಡ್ಕೊಂಡಿಲ್ಲ ನಾ, ಮತ್ತೆ ಸೇಕಾಗಿ ಮಮ್ಮಿತಿಗೆ ಬಂದ್ಬಿಡೋದು.
ನೀರು ಹಾಕೊಂಡು.
ಒಂದೇ ಐತೇನ್ರಿ ಅದು? ಇನ್ನು ಮತ್ತೆ ಅದು ಐತ್ರಿ.
ಮತ್ತೆ ಮಾಡಿವಲ್ರಿ.
ಹೌದ್ರಿ. ಇಲ್ಲಿ ಅದು ನಾಗರಾವ ರೀ, ನಾನು ಕ್ಯಾರ್ಯಾವ ಮಾಡಿದ್ನೆ, ಅದು ನಾಗರಾವ ಇಲ್ಲಿ ಡಬ್ಬ್ಯಾಗ ಹಾಕ್ಯಾವ. ಅವ್ನಿಗೆ ಜಾಗದಾಗ ಹೋಗಿ.